ಮಾಡಿದರ ಆ ಥರ ಅದು ಆ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಆಗಿದೆ ಅದನ್ನು ನಾವು ಖಂಡಿಸ್ತೀವಿ ಒನ್ನೆದ್ದು ಆ ರೀತಿ ಅವನ ಮೇಲೆ ಕಠಿಣ ಕ್ರಮ ಕೈಕೊಳ್ತೀವಿ ಈ ಥರ ಯಾವುದೇ ಒಂದು ಧರ್ಮದ ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು ಅದು ಮಾಡಿದ್ದು ಭಾಳ ಗೌರವ ತಪ್ಪೋದು ಅದನ್ನು ನಾವು ಕಡಿಮೆ ಮಾಡೋದು ಅಷ್ಟೇ ಅಲ್ಲೇ ಅವ್ರಿಗೆ ಸಂತೋಷ ಶಿಕ್ಷಣ ಕೊಡಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ನಾನು ವಿನಂತಿ ಮಾಡ್ಕೋತೀವಿ ನಾಡಿನ ಅಂತ ಕೇಳಿ ಒಂದು ಸಣ್ಣ ಸ್ಪಾರ್ಕು ಅವರು ಶಿವಾನಂದ್ ಪಾಟೀಲ್ ಹೇಳುವಾಗ ಇದು ಹಿಂದೆ ಲಿಂಗಾಯತ ಹೋರಾಟ ನಡೆದಾಗ ಹಿಂಗೆ ಎರಡು ಸಾವಿರದ ಹದಿನೆಂಟರಾಗೆ ನಮಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳಿದರು ಮುಖ್ಯಮಂತ್ರಿಗಳು ತತಕ್ಷಣ ಹೇಳಿದರು ಅದೆಲ್ಲ ಆಗಿಲ್ಲಪ್ಪ ವಾಂಗಿದ್ರೆ ಎಂ ಬಿ ಪಾಲ್ ಯಾಕೆ ದೊಡ್ಡ ಲೀಡ್ನಿಂದ ಬರ್ತಿದ್ರು ಅಂತ ಹೇಳಿದರು ಮತ್ತೆ ಎರಡನೇ ಬಾರಿ ಹೇಳಿದರು ಮೂವತ್ತು ಸಾವಿರ ಲೀಡ್ಲಿಂದ ಅರಸ್ಬಂದಿದ್ದಾರೆ ಅವಾಗ ನಾನು ಹೇಳಿದೆ ನಾನು ಮೂವತ್ತು ಸಾವಿರ ಲೀಡಿಂದ ಹರಿಸಿ ನಿಮಗೂ ಗೊತ್ತಿದೆ ನರೇಂದ್ರ ಮೋದಿಯವರು ನಾನು ಮತಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಬಂದರು ಸಾರವಾಡ ಮತ್ತು ಮಬಲೇಶ್ವರ ನಡ್ಬೇಕ ಅಮಿತ್ ಶಾ ಅವರು ಬಂದರು ಯೋಗಿ ಆದಿತ್ಯನಾಥ್ ಬಂದರು ಇನ್ನೂ ಯಾರ್ಯಾರೋ ಬಂದರು ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಬಂದರು ನಾನು ಅರ್ಶಿ ಬರಲಿಲ್ಲವಾ ನೀವು ನೋಡಿದಾರಲ್ಲ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಾನು ಮತಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಬಂದರು ಬಿಜಾಪುರ ನಗರಕ್ಕೆ ಬರಲಿಲ್ಲ ಅವರು ಬಂದಾಗ ನಾನು ಆರ್ಶಿ ಬರಲಿಲ್ವಾ ಆಮೇಲೆ ನಾನು ಕಂಟ್ರಿಯವರು ಇಲ್ಲ ಸ್ವಲ್ಪ ಹಿನ್ನಡೆ ಆಗ್ಯದಂತ ಹೇಳಿದಾಗ ನಾನು ಹೇಳಿದೆ ಹಾಗಿದ್ರೆ ಮಲ್ಲಿಕಾರ್ಜುನ ಯಾರು ಯಾಕೆ ಸೋತರು ಅಂತ ಹೇಳಿದೆ ಏನ್ರಿ ಅವರು ಸ್ವತಂತ್ರ ಧರ್ಮದ ಹೋರಾಟ ವಿರೋಧ ಇದ್ರು ಏನ್ರಿ ಮತ್ತು ಅವ್ರು ಯಾಕೆ ಸೋತರು ಅಂತ ಕೇಳಿದೆ ಅಷ್ಟಕ್ಕೆ ಅದನ್ನು ದಿಸ್ ಇಸ್ ಸ್ಮಾಲ್ ಸ್ಪಾರ್ಕ್ ಅದು ಒಂದು ಹೇಳ್ತೀನಿ ನಿಮಗೆ ನಾವು ಏಳು ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ಗಿಂತ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನು ಇವತ್ತಿನ ದಿವಸ ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನೆಲ್ಲನೂ ಕೂಡ ಚರ್ಚೆ ಮಾಡಿ ಏನಾಗಬೇಕು ಎಂಥದ್ದು ಎಲ್ಲವನ್ನು ಕೂಡ ಮಾಡಿನೇ ಇವತ್ತಿನ ದಿವಸ ನಾವು ಕ್ಯಾಬಿನೆಟ್ಗೆ ಹೋಗಿದ್ದೀವಿ ಎಲ್ಲರೂ ನಾವು ಒಕ್ಕಟ್ಟಾಗಿದ್ದೀವಿ ಇದೊಂದು ಸಣ್ಣ ಸ್ಪಾರ್ಕನ್ನು ದೊಡ್ದು ಮಾಡ್ತಾಯಿದ್ರೆ ಅಷ್ಟೇ ಹೀಗಾಗಿ ಮತ್ತೆ ನಾವು ಕೊಡ್ತೀವಿ ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೀವಿ ಏಳು ಜನ ಸಚಿವರು ಈಶ್ವರ್ ಖಂಡ್ರೆ ಅವರು ಶ್ಯಾಮ್ ಪ್ರಕಾಶ್ ಪಾಟೀಲ್ರು ಶಿವಾನ ಪಾಟ್ರ್ರು ಲಕ್ಷ್ಮೀ ಬಾಳ್ಕರ್ ಅವರು ದರ್ಶನಾಪುರವರು ಅವೆಲ್ಲರೂ ಒಟ್ಟಿಗೆ ಮತ್ತೆ ಹೋಗಿ ಮುಖ್ಯಮಂತ್ರಿಗಳ್ ಮಟ್ಟಿಗೆ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೀವಿ ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂಥ ನಮ್ಮ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ಇಡ್ತೀವಿ ಸೊ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ ಒಂದು ಸಣ್ಣ ಸ್ಪಾರ್ಕ್ ಅದು ಒಂದು ಸ ಒಂದು ಆರೋಪ ಸಿಕ್ಸ್ಟಿ ಸೆಕೆಂಡ್ಸ್ ಪಾರ್ಕ್ ಅಷ್ಟೇ ಅದು ಯಾರು ಅಯ್ಯೋ ಬಿಡಿಯಪ್ಪ ಇವ ಅವರು ಇವ್ರ ಮಾಡಿ ತೆಗಿಬೇಕಂದ್ರೆ ಹಿಂದೆ ಹಿಂದೆ ಇವರು ಕೆಲವೊಬ್ಬರನ್ನ ಇವ್ರ ತಂದೆಯವರು ಇದ್ದಾಗ ಏನು ತ್ರೀ ಬೀದಲು ಹಾಕಿದರು ಏನ್ರಿ ಹಾಕಿ ಹದಿನೈದು ಉಪ ಪಂಗಡಿಗಳನ್ನ ತಂದ ಮೇಲೆ ತೆಗೆದ್ರು ಇದೇ ಏನು ಒಂದೇ ತಿಂಗಳಲ್ಲಿ ಇವ್ರ ತಂದೆಯವರು ಸನ್ಮಾನ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು ಹದಿನೈದು ಮಂದಿ ಉಪ ಪಂಗಡಿಗಳನ್ನ ಹಾಕಿ ಒಂದು ತಿಂಗಳಲ್ಲಿ ತಗದ್ರು ಇವರು ಇವ್ರ ಇತಿಹಾಸ ವಿಜೇಂದ್ರ ವಿಜೇಂದ್ರವರು ಇವ್ರ ತಂದೆಯವ್ರಿಗೆ ಇತಿಹಾಸ ಹತ್ರ ಭಾ ಹೊರದಾಗ್ತದೆ ಅದೆಲ್ಲ ಬಾಡೋದು ಇನ್ನೊಂದು ನಾಲ್ಕು ವರ್ಷ ವರ್ಷ ಆದರೂ ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ ಆಗಲ್ಲ ಅದನ್ನು ಜಾರಿಗೂ ತರಲ್ಲ ಕಾಂಗ್ರೆಸ್ನವರು ಯಾರು ವಿಜೇಂದ್ರ ಹೇಳ್ತಾರೆ ಏನು ವಿಜೇಂದ್ರ ನಮ್ಮ ಹೈಕಮಾಂಡಾ ಮೊದಲು ತಂದ ಖುರ್ಷಿ ಏನಾದ್ರು ವಿಜೇಂದ್ರೋ ಹೇಳ್ರಿ ಯತ್ನಾಳ್ ಬಸ್ ಕೇಳ್ರಿ ವಿಜಯ್ ವಿಜೇಂದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಪರಿಸ್ಥಿತಿ ಏನಾಗಿತ್ತು ಹಾ ಏನಾಗಿತ್ತು ಅವ್ರಿಗೆ ಟಿಕೆಟ್ ಅದಕ್ಕೆ ಮಾಜಿ ಮುಖ್ಯಮಂತ್ರಿ ಟಿಕೆಟ್ ಕೊಡಲಿಲ್ಲ ನಾವು ತಗೊಂಡು ಟಿಕೆಟ್ ಕೊಟ್ವಿ ಸೋತರು ಸೋತ ಮೇಲೆ ಮತ್ತೆ ಎಮ್ ಎಲ್ ಸಿ ಮಾಡಿದ್ವಿ ಎಮ್ ಎಲ್ ಸಿ ಮಾಡಿದ್ಮೇಲೆ ಜಿಗದ್ ಹಾ ಇದೆಲ್ಲ ನಡೀತದ ಈ ಲೆಕ್ಕ ಜಾತಿ ಗಣತಿ ವಿವಾದ ಹಾಗೇನಿಲ್ಲ ಇದ್ದು ಸಹ ಎಲ್ಲರೂ ಜಾತಿ ಇದರಲ್ಲಿ ಗಣತಿ ಚಂದ್ರೆ ಇದು ಜಾತಿ ಗಣತಿ ಅಲ್ಲ ಸಮೀಕ್ಷೆ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ನಮ್ಮ ಸರ್ಕಾರ ಮತ್ತು ನಾವು ಲಿಂಗಾಯತರಿದ್ದರೂ ಕೂಡ ಎಲ್ಲ ಜಾತಿಗಳು ಹಿಂದುಳಿರ್ಬೋದು ಅಲ್ಪಸಂಖ್ಯಾತರು ಇರ್ಬೋದು ದಲಿತರು ಇರ್ಬೋದು ಸಣ್ಣ ಸಣ್ಣ ಸಮುದಾಯಗಳು ಕುಂಬಾರ ಪತ್ತಾರ ಉಪ್ಪಾರ ಸಣ್ಣ ಸಣ್ಣ ಸಮುದಾಯಗಳನ್ನಿದಾವೆ ಬ್ರಾಹ್ಮಣರನ್ನು ಒಳಗೊಂಡು ಇವತ್ತು ಎಲ್ಲ ಸಮುದಾಯಗಳಿಗೆ ಬಡವರಿಗೆ ಇವತ್ತು ವರ್ಷ ನ್ಯಾಯ ಸಿಗಬೇಕು ಅಂಥೇಳಿ ಇದು ಸಮೀಕ್ಷೆ ಇವತ್ತು ವರ್ಷ ಆಗಿದೆ ಇದರಲ್ಲಿ ಕೆಲವೊಂದು ಕೆಲವೊಂದು ತಿಳಿದೋ ತಿಳಿದೋ ಜನರಿಗೆ ಒತ್ತಿನಸ ಕೆಲವೊಂದು ಸಮಸ್ಯೆಗಳು ಸಮಸ್ಯೆಗಳಿದ್ದಾವೆ ನಮ್ಮಲ್ಲಿನ ಸಮಸ್ಯೆಗಳಿದ್ದಾವೆ ನಾವು ಎರಡು ಕಡೆ ನೋಂದಣಿ ಮಾಡಿದ್ದೀವಿ ಹೀಗಾಗಿ ಅಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ ಅವ್ರು ಹೆಂಗೆ ಇದು ಮಾಡಿಸ ಟ್ರೈಟ್ ಮಾಡಬೇಕು ಮತ್ತು ಕೆಲವೊಂದು ಜನಸಂಖ್ಯೆಗಳು ನಿಜವಾಗಿಯೂ ಕೂಡ ಅವ್ರು ಹೇಳ್ತಾರೆ ನಮ್ಮ ಸಮಾಜಕ್ಕೆ ಎಷ್ಟು ಕಡಿಮೆ ಆಗಿದೆ ಹೆಚ್ಚಿಗಾಗಿದೆ ನಮ್ಮ ಸಮಾಜ ಈ ಪ್ರವರ್ತನ ಸೇರಬೇಕು ಹೋಗುತ್ತೆ ಆ ಪ್ರವರ್ತನೆ ಸೇರಬೇಕಾಗಿತ್ತು ಇದು ಸ್ವಾಭಾವಿಕವಾಗಿ ಎಲ್ಲರೂ ಅಂತೇಳಿ ಆದರೆ ಇಷ್ಟೇ ಎಲ್ಲ ಎಲ್ಲ ಕಡೆ ಅವರು ತುಂಬ ಸೈನ್ಯ ತೊಗೊಂಡಿದ್ದಾರೆ ಅದನ್ನು ವಿವರಣೆ ಕೊಟ್ಟಿದ್ದಾರೆ ಸರ್ಲಿ ಹಿಂದುಳಿದ ಇಲಾಖೆ ಸಚಿವರು ಯಾವ ರೀತಿ ಅದನ್ನು ಇದಾಗಿದೆ ಎಷ್ಟು ಜನರು ಮನೆಗೆ ಹೋಗಿದ್ದಾರೆ ಅವರು ಸಹಿ ತೊಗೊಂಡಿದ್ದು ಎಲ್ಲನೂ ಕೂಡ ತುಂಬ ಸಲ ಮೀಟಿಂಗ್ನಲ್ಲಿ ವಿವರಣಿಸಿದ್ದಾರೆ ಒಂದೇ ಹೇಳ್ತೀನಿ ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಮತ್ತು ವಿಶೇಷವಾಗಿ ನಾವು ಯುವಜನ ಲಿಂಗಾಯ ಥರ ಬರಲಿಂಗ ಥರ ಸಲುವಾಗಲ್ಲ ಎಲ್ಲ ಎಲ್ಲರ ಪರವಾಗಿ ಸಾಮಾಜಿಕ ನ್ಯಾಯ ಎಲ್ಲ ಹಿಂದುಳಿದವರು ಇರ್ಬೋದು ಸಣ್ಣ ಸಣ್ಣ ಸಮುದಾಯಗಳಿರ್ಬೋದು ವಕ್ರಿಗಿರ್ಬೋದು ಅಲ್ಪಸಂಖ್ಯಾತರಿರ್ಬೋದು ದಲಿತರು ಇರ್ಬೋದು ಎಲ್ಲರ ಪರವಾಗಿ ಅದೇ ಅದ್ರ ಜೊತೆಗೆ ನಮ್ಮದು ಕೂಡ ನಮಗೂ ಕೂಡ ನ್ಯಾಯ ಸಿಗಬೇಕು ಎಲ್ಲರಿಗೂ ನ್ಯಾಯ ಸಿಗಬೇಕು ಇದು ನಮ್ಮ ಬಸವ ತತ್ವ ಏನಿದೆ ಅಲ್ಲ ಅನುಭವ ಮಂಟಪದ ರೀತಿ ನಾವು ಪರಿಹಾರ ಆಗಬೇಕು ಅಂತ ಕಂಡಿದ್ದೀವಿ ಥ್ಯಾಂಕ್ ಯು ಧನ್ಯವಾದಗಳು